19 ವರ್ಷಗಳ ಹಿಂದೆ ತೆಗೆದುಕೊಂಡ ಪ್ರತಿಜ್ಞೆ 1948ರಲ್ಲಿ 300 ಪಾಕಿಸ್ಥಾನಿಗಳನ್ನು ಕೊಲ್ಲುವ ಮೂಲಕ ಪೂರೈಸಲಾಯಿತು. ದೇಶದ ಋಣವನ್ನು ತೀರಿಸಿದರು Lance Naik Karam Singh. ಒಂದು ಕಡೆ ಬೆರಳೆಣಿಕೆಯಷ್ಟು ಭಾರತೀಯ ಸೈನಿಕರು ಮತ್ತು ಇನ್ನೊಂದು ಕಡೆ ಪಾಕಿಸ್ತಾನಿ ಬೆಟಾಲಿಯನ್. ಭಾರತ ಮಾತೆಯ ವೀರಪುತ್ರ ಭಾರತೀಯ ಭೂಮಿಯ ಪ್ರಮುಖ ಭಾಗವನ್ನು ಹೇಗೆ ಉಳಿಸಿದನೆಂದು ತಿಳಿಯಬೇಕಾದ್ರೆ ಈ ವಿಡಿಯೋ ನೋಡಿ. ಪಂಜಾಬ್ನ ಒಂದು ಸಣ್ಣ ಪಟ್ಟಣ ಬರ್ನಾಲ. ಅಲ್ಲಿ ಒಂದು ಮಗು ಹೊಲಗಳ ಮಣ್ಣಿನ ಸುವಾಸನೆಯ ನಡುವೆ ಬೆಳೆಯುತ್ತಿತ್ತು. ಹಗಲಿನಲ್ಲೆಲ್ಲ ಅವನು ತನ್ನ ತಂದೆಯೊಂದಿಗೆ ಕೃಷಿ ಕೆಲಸ ಮಾಡುತ್ತಿದ್ದ. ತನ್ನ ಪುಟ್ಟ ಕೈಗಳಿಂದ ಮರವನ್ನು ಕೆತ್ತಿ ಕಲಾಕೃತಿಗಳನ್ನು ರಚಿಸುತ್ತಾ ಇದ್ದ. ರಾತ್ರಿಯಲ್ಲಿ ಅವನು ಹಳ್ಳಿಯ ಹಿರಿಯರಿಂದ ಸೈನಿಕರ ಕಥೆಗಳನ್ನು ಕೇಳುತ್ತಿದ್ದ ಮತ್ತು ಒಂದು ದಿನ ನಾನೂ ಕೂಡ ಯೋಧನಾಗುತ್ತೇನೆ, ನನ್ನ ಮಣ್ಣಿನ ಹೆಮ್ಮೆಯನ್ನು ಉಳಿಸಿಕೊಳ್ಳುತ್ತೇನೆ ಎಂದು ತನ್ನಷ್ಟಕ್ಕೆ ಯೋಚಿಸುತ್ತಿದ್ದ. ಅವನು ಆಗಾಗ್ಗೆ ತನ್ನ ತಂದೆಯ ಬಳಿ, ಅಪ್ಪ, ನಾನು ಈ ಭೂಮಿಯ ಋಣವನ್ನು ತೀರಿಸುತ್ತೇನೆ ಅಂತ ಹೇಳುತ್ತಿದ್ದನಂತೆ. ಅವನ ಹೆಸರು ಕರಮ್ ಸಿಂಗ್. ಈ ಪುಟ್ಟ ಹುಡುಗ ಒಂದು ದಿನ ಭಾರತದ ಇತಿಹಾಸದಲ್ಲಿ ಅಮರನಾಗುತ್ತಾನೆ ಅಂತ ಅಂದು ಯಾರಿಗೂ ತಿಳಿದಿರಲಿಲ್ಲ. ಕಾಲ ಉರುಳಿತು, ಕನಸುಗಳು ದೊಡ್ಡದಾಗುತ್ತಾ ಬಂದವು ಮತ್ತು 1941ರ ಸೆಪ್ಟೆಂಬರ್ 15ರಂದು ಕರಮ್ ಸಿಂಗ್ ಸೈನ್ಯಕ್ಕೆ ಸೇರಿದರು. ಅವರು 1ನೇ ಸಿಖ್ ರೆಜಿಮೆಂಟ್ನ 1ನೇ ಬೆಟಾಲಿಯನ್ನ ಭಾಗವಾದರು. ಎರಡನೇ ಮಹಾಯುದ್ಧದಲ್ಲಿನ ಅವರ ಶೌರ್ಯಕ್ಕಾಗಿ ಅವರು 1944ರಲ್ಲಿ ಬ್ರಿಟಿಷ್ ಸರ್ಕಾರದಿಂದ ಮಿಲಿಟರಿ ಪದಕವನ್ನು ಪಡೆದರು. ಆದರೆ 1947-48ರ ಜಮ್ಮು ಮತ್ತು ಕಾಶ್ಮೀರ ಯುದ್ಧದಲ್ಲಿ ದೊಡ್ಡ ಪರೀಕ್ಷೆ ಕಾದಿತ್ತು. ಅದು ರಿಚ್ಮರ್ ಗಲಿ, ತೀತ್ವಾಲ್ ಸೆಕ್ಟರ್. ಪಾಕಿಸ್ತಾನಿ ಸೈನ್ಯವು ಸಾವಿರಾರು ಸೈನಿಕರೊಂದಿಗೆ ದಾಳಿ ಮಾಡಿತು. ಅಲ್ಲಿ ಬೆರಳೆಣಿಕೆಯಷ್ಟು ಭಾರತೀಯ ಸೈನಿಕರು ಮಾತ್ರ ಇದ್ದರು. ಆ ಪೋಸ್ಟ್ ಬಹಳ ಮುಖ್ಯವಾಗಿತ್ತು. ಅದನ್ನು ಕಳೆದುಕೊಂಡಿದ್ದರೆ ಕಾಶ್ಮೀರದ ಹೆಚ್ಚಿನ ಭಾಗ ಕಳೆದು ಹೋಗ್ತಾ ಇತ್ತು. Lance Naik Karam Singh ತಮ್ಮ ತುಕಡಿಯನ್ನು ಪ್ರೋತ್ಸಾಹಿಸಿದರು. ಶತ್ರುಗಳು 8 ಬಾರಿ ದಾಳಿ ಮಾಡಿದರು. ಕರಮ್ ಸಿಂಗ್ 2 ಬಾರಿ ಗಾಯಗೊಂಡರು. ಆದರೆ ಅವರು ಯುದ್ಧ ಭೂಮಿಯನ್ನು ಬಿಟ್ಟು ಹೋಗಲಿಲ್ಲ. ತಮ್ಮ ಗಾಯಗೊಂಡ ಕೈಯಿಂದಲೂ ಕೂಡ ಅವರು ಗ್ರೆನೇಡ್ಗಳನ್ನು ಎಸೆಯುತ್ತಲೇ ಇದ್ದರು. ಗುಂಡುಗಳು ಖಾಲಿಯಾದಾಗ ಅವರು ರೈಫಲ್ ಮತ್ತು ಬಯೋನೆಟ್ನೊಂದಿಗೆ ಟ್ರೆಂಚ್ನಿಂದ ಹೊರಗೆ ಹಾರಿ ಇಬ್ಬರು ಶತ್ರು ಸೈನಿಕರನ್ನು ಕೊಂದರು. ಈ ದೃಶ್ಯವನ್ನು ನೋಡಿದ ಪಾಕಿಸ್ತಾನಿ ಸೈನ್ಯವು ಹಿಮ್ಮೆಟ್ಟಿತು. ಈ ಗೆಲುವು ಕೇವಲ ಒಂದು ಪೋಸ್ಟ್ನದ್ದಾಗಿರಲಿಲ್ಲ, ಅದು ಕಾಶ್ಮೀರದ ರಕ್ಷಣಾ ಕವಚವಾಗಿತ್ತು.
ಅವರ ಅಸಾಧಾರಣ ಧೈರ್ಯಕ್ಕಾಗಿ ಕರಮ್ ಸಿಂಗ್ ಅವರಿಗೆ ಭಾರತದ ಅತ್ಯುನ್ನತ ಮಿಲಿಟರಿ ಗೌರವವಾದ ಪರಮವೀರ ಚಕ್ರವನ್ನು ನೀಡಲಾಯಿತು. 1947ರ ಆಗಸ್ಟ್ 15ರಂದು ಭಾರತ ಸ್ವತಂತ್ರವಾದಾಗ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರೊಂದಿಗೆ ತ್ರಿವರ್ಣ ಧ್ವಜ ಹಾರಿಸಲು ಆಯ್ಕೆಯಾಗಿದ್ದ ಐವರು ಸೈನಿಕರಲ್ಲಿ ಕರಮ್ ಸಿಂಗ್ ಕೂಡ ಇದ್ದರು. ಇದಲ್ಲದೆ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾವು ಒಂದು ದೊಡ್ಡ ತೈಲ ಟ್ಯಾಂಕರ್ಗೆ MT Lance Naik Karam Singh PVC ಎಂದು ಹೆಸರಿಸಿದೆ. ಹಾಗೆಯೇ ನರೇಂದ್ರ ಮೋದಿ ಸರ್ಕಾರವು ಅಂಡಮಾನ್ ನಿಕೋಬಾರ್ನ 21 ಪ್ರಮುಖ ದ್ವೀಪಗಳಿಗೆ ಪರಮವೀರ ಚಕ್ರ ವಿಜೇತರ ಹೆಸರಿಟ್ಟಿದ್ದು, ಅವುಗಳಲ್ಲಿ ಒಂದು ದ್ವೀಪಕ್ಕೆ ಲ್ಯಾನ್ಸ್ ನಾಯಕ್ ಕರಮ್ ಸಿಂಗ್ ಅವರ ಹೆಸರಿಡಲಾಗಿದೆ.